ಮಾಜಿ ಸೈನಿಕರ ಮೇಲೆ ಪೊಲೀಸರಿಂದ ಮಾರಣಾಂತಿಕ ಹಲ್ಲೆ. ಪೊಲೀಸರೆಂದರೆ ಭಯವಲ್ಲ, ಭರವಸೆ ಎಂಬ ಮಾತಿದೆ. ಎಂತಹ ಕಠಿಣ ಸಂದರ್ಭದಲ್ಲೂ ರಕ್ಷಣೆಗೆ ನಿಲ್ಲಬೇಕಾದವರು ಪೊಲೀಸರು. ಆದರೆ ಶಿಸ್ತಿನ ಹಾಗೂ ಪ್ರಾಮಾಣಿಕ ಪೊಲೀಸರ ಹೆಸರಿಗೆ ಕಳಂಕ ತರುವ ಕೆಲಸವೊಂದು ಧಾರವಾಡದಲ್ಲಿ ನಡೆದಿದೆ. ಇದರಲ್ಲಿ ಪೊಲೀಸರ ತಪ್ಪೋ ಅಥವಾ ಮತ್ತೊಬ್ಬರ ತಪ್ಪೋ ಎಂಬುದು ತನಿಖೆಯಿಂದಷ್ಟೇ ಗೊತ್ತಾಗಬೇಕಿದೆ. ಇಷ್ಟಕ್ಕೂ ಏನು ಆ ಘಟನೆ ಅಂತೀರಾ? ಇಲ್ಲಿದೆ ನೋಡಿ ಡೀಟೇಲ್ಸ್. ಹೀಗೆ ಹೆಲ್ಮೆಟ್ನಿಂದ ವ್ಯಕ್ತಿಯೊಬ್ಬರ ಮೇಲೆ ಹಲ್ಲೆ ನಡೆಸುತ್ತಿರುವವರು ಎಎಸ್ಐ. ಸರ್ ಬೇಡ ಬಿಡಿ ಸರ್ ಎನ್ನುತ್ತಿರುವವರು ಮತ್ತಿತರರು. ಈ ಘಟನೆ ನಡೆದದ್ದು ಧಾರವಾಡದ ಸಪ್ತಾಪುರ ಬಡಾವಣೆಯಲ್ಲಿ. ಸಪ್ತಾಪುರದ ವಿವೇಕಾನಂದ ಸರ್ಕಲ್ ಬಳಿ ಮಾಜಿ ಸೈನಿಕ ರಾಮಪ್ಪ ನಿಪ್ಪಾಣಿ ಎಂಬುವವರು ಸೈನಿಕ ಮೆಸ್ ಎಂದು ಹೆಸರಿಟ್ಟುಕೊಂಡು ಒಂದು ಮೆಸ್ ನಡೆಸುತ್ತಿದ್ದಾರೆ. ನಿನ್ನೆ ರಾತ್ರಿ 11 ಗಂಟೆ ಸುಮಾರಿಗೆ ಮೆಸ್ ಓಪನ್ ಮಾಡಿಕೊಂಡು ಊಟ ಮಾಡುತ್ತಿದ್ದು, ಇಷ್ಟೊತ್ತಾದರೂ ಮೆಸ್ ಓಪನ್ ಮಾಡಿರುವುದೇಕೆ ಎಂದು ಪೊಲೀಸರು ಪ್ರಶ್ನಿಸಿದ್ದಾರೆ. ಇದರಿಂದ ಮಾಜಿ ಸೈನಿಕ ಹಾಗೂ ಪೊಲೀಸರ ಮಧ್ಯೆ ಮಾತಿನ ಚಕಮಕಿ ನಡೆದು ಕೈ ಕೈ ಸಹ ಮಿಲಾಯಿಸಿದ್ದಾರೆ. ಈ ವೇಳೆ ಮಾಜಿ ಸೈನಿಕನಿಗೆ ಪೊಲೀಸರು ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಇದೇ ವೇಳೆ ನಮಗೂ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎಂದು ಮಾಜಿ ಸೈನಿಕನ ಪತ್ನಿ ಗೀತಾ ಆರೋಪಿಸಿದ್ದಾರೆ. ಈ ಘಟನೆಯಲ್ಲಿ ಮಾಜಿ ಸೈನಿಕ ರಾಮಪ್ಪ ಗಾಯಗೊಂಡು ಇದೀಗ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲಾಗಿದ್ದಾರೆ. ಭಾನುವಾರ ರಾತ್ರಿ ಏನೇನಾಯಿತು ಎಂಬುದನ್ನು ಸ್ವತಃ ಗೀತಾ ಅವರೇ ಹೇಳ್ತಾರೆ, ಕೇಳಿ. ತೀವ್ರ ಗಲಾಟೆ ನಡೆದ ನಂತರ ಪೊಲೀಸರು ಮೆಸ್ನಲ್ಲಿದ್ದ ಸಿಸಿ ಕ್ಯಾಮೆರಾ ಹಾಗೂ ಹಾರ್ಡ್ ಡಿಸ್ಕ್ಗಳನ್ನು ಸಹ ಕಿತ್ತುಕೊಂಡು ಹೋಗಿದ್ದಾರೆ. ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ತಿಳಿಸಿದ್ದೇನೆಂದರೆ, ನಮ್ಮ ಪೊಲೀಸ್ ಸಿಬ್ಬಂದಿ ಅನುಚಿತ ವರ್ತನೆ ತೋರಿದ್ದಾರಾ ಎಂಬುದನ್ನು ಪರಿಶೀಲಿಸಲು ಅಧಿಕಾರಿಗೆ ಸೂಚನೆ ನೀಡಿದ್ದೇನೆ. ನಮ್ಮ ಪೊಲೀಸ್ ಸಿಬ್ಬಂದಿ ಅವರು ಅನುಚಿತ ವರ್ತನೆ ತೋರಿದ್ದರೆ ಅವರ ಮೇಲೆ ಅಗತ್ಯ ಕ್ರಮ ಕೈಗೊಳ್ಳುತ್ತೇವೆ. ಪೊಲೀಸರು ಜನರ ವಿಶ್ವಾಸ ಗಳಿಸಬೇಕು, ಅದನ್ನು ಬಿಟ್ಟು ಸಂಘರ್ಷಕ್ಕೆ ಇಳಿಯಬಾರದು. ಇಂತಹ ಘಟನೆಗಳು ನಮಗೂ ಬೇಸರ ತರಿಸುತ್ತವೆ. ಈ ಬಗ್ಗೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸುತ್ತೇವೆ ಎಂದು ಪೊಲೀಸ್ ಆಯುಕ್ತ ಶಶಿಕುಮಾರ್ ತಿಳಿಸಿದರು.
ರಾತ್ರಿ 10:30 ಸುಮಾರು ರೀ ಹುಡುಗರಿಗೆಲ್ಲ ಊಟ ಕೊಟ್ಟರಿ, ಬಾಗ್ಲ ಹಾಕೇವ್ರಿ ಗೇಟ್ ರೀ. ಗೇಟ್ ಹಾಕಿದ ನಂತರ ರೀ ಇಲ್ಲಿ ಫ್ಯಾಮ್ಲಿದವ್ರು ಕುತ್ಕೊಂಡು ಊಟ ಮಾಡಕತ್ತೇವ್ರಿ. ಫ್ರೆಂಡ್ಸ್ ಒಂದು ಇಬ್ಬರು ಜನ ಬಂದಿರ್ರಿ, ಊಟ ಮಾಡ್ಕೊಂತ ಕೂತಿರ್ರಿ. ನಾ ರೂಮಿಗೆ ಹುಡುಗರ್ನ ಮಲ್ಸಕ್ಕಂತ ಹೋಗೇನಿ ರೀ. ಪೊಲೀಸ್ನವ್ರು ಬಂದ್ರಿ, ಗೇಟ್ ಸ್ವಲ್ಪ ಕ್ರಾಸ್ ಆಗೈತೆ ಅಷ್ಟೇ ರೀ. ತಳ್ಕೊಂಬಂದ್ರಿ, ಇಷ್ಟು ತನಕ ಯಾಕೆ ಓಪನ್ ಇಟ್ಕೊಂಡ್ರಿ ಅಂತ ಹೇಳಿ ಹೊಲಸು ಹೊಲಸು ಬೈಗಳ ಬೈಯಾಕತ್ತಾರ ರೀ. ಬೈಯೋದಲ್ದರ್ ಮತ್ತು ಎದೆ ಮ್ಯಾಗಿನ ಅಂಗಿ ಹಿಡ್ಕೊಂಡು ತಳ್ಳಾಡಕತ್ರಂತ್ರಿ. ತಳ್ಳಾಡುವಾಗ ತಾವ ಬಿದ್ದಾರ್ರಿ. ತಾವ ಬಿದ್ದು ಆಮೇಲೆ ಮತ್ತು ನಮ್ಮನ್ನ ಹೊಡಿತೀಯ ಅಂತ ಹೇಳಿ ರೀ ಸಿಕ್ಕಾಪಟ್ಟೆ ನಮ್ಮ ಹಸ್ಬೆಂಡ್ನ ಹೊಡೆದ್ರಿ. CC camera ರೀ, ಆಮೇಲೆ ಎಲ್ಲ ಕಿತ್ಕೊಂಡು ಹೋಗ್ಯಾರ ರೀ. ಹುಡುಗರ್ದು ರಿಜಿಸ್ಟ್ರೇಷನ್ ಬುಕ್ ರೀ, ಅಮೌಂಟ್ ರೀ, ಎಲ್ಲ ಕೌಂಟ್ರದಾಗಿನ ತೊಗೊಂಡು ಹೋಗ್ಯಾರ ರೀ ಸರ್. ಆಮೇಲೆ ರೀ ನಮ್ದು ಬಿಡ್ಸಾಕೆ ಬಂದೇನಿ ರೀ ನಾ ರೀ. ನಿಮ್ಮ ಕಾಲು ಬೀಳ್ತೀನಿ ರೀ ಸರ್, ನನ್ನ ಗಂಡನ ಬಿಡ್ರಿ, ನಾವು ಏನೂ ಒಂದು ಮಾಡಿಲ್ಲ, ವೆಜ್ ಊಟ ಕೊಟ್ಟೇವಿ ಹುಡುಗರಿಗೆ, ಊಟ ಮಾಡಿ ಹುಡುಗರು ಹೋಗ್ಯಾರ, ಈಗ ಊಟ ಮಾಡಕತ್ತೇವ್ರಿ ಅಂತಂದ್ರೂ ನಂಗೆ ಲಾಠಿ ತೊಗೊಂಡು ಬೆನ್ನು ಹತ್ತಿರ್ರಿ ಅವ್ರು ರೀ.
ಆ ಕಡೆ ಡಾಲ್ಫಿನ್ ಹಿಂದ್ಗಡೆ ಇಬ್ಬರು ಹಳೆಗಳನ್ರಿ, ಆಮೇಲೆ ಇಬ್ಬರು ಮಕ್ಕಳನ್ನ ಕರ್ಕೊಂಡು ಓಡಿ ಹೋಗಿ, ಸಣ್ಣ ಮಗು ಐತ್ರಿ 2.5 ವರ್ಷದ ರೀ, ರೂಮ್ನಾಗ ಬಿಟ್ಕೊಟ್ಟು ಓಡಿ ಹೋಗಿರು. ಅಲ್ಲಿ ಓಣಿ ಒಳಗೆ ಕೂತ್ರು ರೀ ಇಬ್ಬರು ಜನ ಮತ್ತೆ ಬೈಕ್ ತೊಗೊಂಡು ಹುಡ್ಕಾಡ್ಕೊಂತ ಬಂದಾರ್ರಿ ಅಲ್ರಿ. ಅಲ್ಲಿ ಬಂದ್ರಿ ನಾವು ಅಲ್ಲೇ ಕಾರ್ ಹಿಂದ್ಗಡೆ ಕೂತ್ಕೊಂಡು ಒಂದು 1 ಅವರ್ ಆಗಾನ ಬಂದೇವ್ರಿ. ಬಂದ ನಂತರ ಪೆಟ್ಟಾಗೈತ್ರಿ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವ್ರಿ ಅಂತಂದ್ರೂ ಕಳ್ಸತಿಲ್ರಿ. ಫುಲ್ ಬ್ಲೀಡಿಂಗ್ ಆಗತೈತ್ರಿ, ತಲೆ ಹೊಡೆದೈತಿ, ಕೈ ಎಲ್ಲ ಕೆತ್ತೈತ್ರಿ, ಕಾಲೆಲ್ಲ ಫುಲ್ ಸ್ವೆಲ್ಲಿಂಗ್ ಆಗತೈತ್ರಿ, ಆದ್ರೂ ಕಳ್ಸತಿಲ್ರಿ. ಆಂಬುಲೆನ್ಸ್ ಕರೆಸ್ತೀವಿ ಅಂತಾರ್ರಿ, 1.5 ಗಂಟೆ ತನಕ ಇಟ್ಕೊಂಡು ಕುಂತಿದಾರ್ರಿ ಸರ್. ಆಮೇಲೆ ರೀ PG ಹುಡುಗಿಯರು ಬಂದ್ರೂ ಯಾರನ್ನೂ ಇಲ್ಲಿ ಸಪ್ತಾಪುರ ಬಾವಿ ಅಂದ್ರೆ ಇಲ್ಲಿ ವಿವೇಕಾನಂದ ಸರ್ಕಲ್ ತನಕನೂ ರೀ ನಿಂತು ಬಿಟ್ಟಾರಂತ್ರಿ, ಯಾರೊಬ್ರು ಬರಗುಡ್ಸತಿಲ್ರಿ.
ರಾತ್ರಿ 11 ಗಂಟೆಗೆ ಯಾವುದೇ ಒಂದು ಅಂಗಡಿ ಇರ್ಬೋದು, ಮುಗ್ಗಟ್ಟು ಇರ್ಬೋದು, ಅಥವಾ ಬೀದಿ ಬದಿ ವ್ಯಾಪಾರ ಮಾಡುವಂಥವ್ರು ಇರ್ಬೋದು, ಅವರೆಲ್ಲ ಕ್ಲೋಸ್ ಮಾಡ್ಕೊಂಡಿರ್ಬೇಕಾದ ಅವ್ರ ಜವಾಬ್ದಾರಿ ಕೂಡ ಆಗತ್ತೆ. ಅಷ್ಟಾಗಿಯೂ ನಿನ್ನೆ ಯಾಕೆ ಈ ಘಟನೆ 12:30ವರೆಗೂ ಇವ್ರು ಓಪನ್ ಇಟ್ಕೊಂಡಿದ್ರು? ಓಪನ್ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳು ಬಂದು ಸೂಚನೆ ಕೊಡ್ಬೋದು. ಸೂಚನೆ ಕೊಟ್ಟಾಗ ಅವ್ರು ಪಾಲನೆ ಮಾಡಲಿಲ್ಲ ಅಂದ್ರೆ ಒಂದು ವಿಡಿಯೋ ಮಾಡ್ಕೊಂಡು ವೈಲೇಷನ್ ಆಗಿದೆ ಅಂತ ಅಧಿಕಾರಿಗಳಿಗೆ ಗಮನಕ್ಕೆ ತಂದ್ರೆ ಅವ್ರು ಏನು ಕ್ರಮ ತಗೋಬೇಕು ಅದನ್ನ ತಗೋತಾರೆ. ಅದು ಬಿಟ್ಟು ಅಲ್ಲಿ ಸಂಘರ್ಷಕ್ಕಿಳಿಯುವಂತ ಯಾವುದೇ ಅವಶ್ಯಕತೆ ಇಲ್ಲ ಅನ್ನೋಂಥದ್ದು ಮೇಲ್ನೋಟಕ್ಕೆ ನನಗಂತೂ ಅನ್ಸುತ್ತೆ. ಈಗ ಬಹಳ ಸ್ಪಷ್ಟವಾಗಿ ನಾವು ಸಾರ್ವಜನಿಕರ ವಿಶ್ವಾಸವನ್ನ ಗಳಿಸ್ಲಿಕ್ಕೆ, ಜನಸ್ನೇಹಿಯಾಗಿ ಪೊಲೀಸಿಂಗ್ ಮಾಡಲಿಕ್ಕೆ ಬಹಳಷ್ಟು ಕ್ರಮಗಳನ್ನ, ಉಪಕ್ರಮಗಳನ್ನ ತಗೊಂತಾ ಇದೀವಿ. ಅಂತದ್ರ ಮಧ್ಯೆ ಈ ತರ ಇನ್ಸಿಡೆಂಟ್ ಆದಾಗ ಅದು ನಮಗೂ ಕೂಡ ವೈಯಕ್ತಿಕವಾಗಿ ತುಂಬಾ ಬೇಸರ ಆಗುತ್ತೆ. ಪೊಲೀಸರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಒಬ್ಬ ಸಾರ್ವಜನಿಕರ ಜೊತೆ ಅನುಚಿತವಾಗಿ ನಡ್ಕೊಳ್ಳಿಕ್ಕೆ ಯಾವುದೇ ಅಧಿಕಾರ ಇಲ್ಲ. ಅಟ್ the same time ಸಾರ್ವಜನಿಕರು ಪೊಲೀಸರ ಕರ್ತವ್ಯದಲ್ಲಿ ಅಡ್ಡಿ ಮಾಡಿದ್ರೆ ಅದನ್ನ ಕಾನೂನಾತ್ಮಕವಾಗಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಕ್ರಮ ಕೈಗೊಳ್ಳಲಿಕ್ಕೆ ಅವಕಾಶ ಉಂಟು. ಹಾಗಾಗಿ ಒಂದು ನಿಷ್ಪಕ್ಷಪಾತ ತನಿಖೆಯನ್ನ ಈ ಘಟನೆ ಬಗ್ಗೆ ಮಾಡಲಾಗಿದೆ.